ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಂಜೆ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಹರ್ಷ ಸ್ಕೂಲಿಂದ ಬಂದಾನ. ಆ ಒಂದು ಲಾಗಲ್ಲಿ ಹಾಕಿದ್ನಲ್ವ, ಇಲ್ಲೇ ಪಾರ್ಕಿಗೆ ಕರ್ಕೊಂಬಂದಿದ್ದೆ ಅಂತೇಳಿ. ನಿನ್ನೆ ಆ ವಿಡಿಯೋನ ಅಂಟಿ ಫೋನಲ್ಲಿ ನೋಡಿಬಿಟ್ಟಿದ್ದ ಹರ್ಷ. ಬೆಳಗ್ಗೆಯಿಂದ ಗಂಟು ಬಿದ್ದಿದ್ದ, ಹೋಗಂಬರ್ರಿ ಹೋಗಂಬರ್ರಿ ಅಂತೇಳಿ. ಹಾಗಾಗಿ ಕರ್ಕೊಂಬಂದಿದ್ದೀನಿ. ಬನ್ನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ ಲಾಗನ್ನು. ಲಾಗ್ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಹಾಗೂ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹರ್ಷು, ಖುಷಿ ಆತಾ? ಆಗಿಲ್ಲ ಯಾಕ?
ಶುಗರ್ ಇಲ್ಲಲ್ಲ.
ತುಗರ್ ಅತ್ತಿ ನಿನ್ನ ತುಗದ್ಬಿಟ್ಟು ಆಕೆ ಆಡಕ್ಕೆ ಕುಂತು ಬಿಟ್ಟಾಳನ.
ಮಾಡ್ಕೊ, ಹಂಗ್ ಮಾಡಮ್ಮ, ಹಂಗ್ ಮಾಡಿ ಅಂತ ಹೋಗುತ್ತೆ ನೋಡದ ಮತ್ತೆ
ಹ್ಞೂ, ಹಂಗೆ ಮಾಡು. ಅತ್ತಿ ನೋಡಲ್ಲ ಎಷ್ಟು ಜೋರು ಆಡ್ತಾಳಗ. ಹ್ಞೂ, ಹಾಂ, ಮೆಲ್ಕಾಡ.
ಅದನ್ನ ಕೊಡಲಿ ಅದ.
ಆಂಟಿ ಆಡಕ್ಕೆ ಕುಂತಿದ್ದಲ್ರಿ, ರಾಯು ಕೈ ಮಾಡಿ ತೋರ್ಸಕತ್ತಿದ್ ನೋಡ್ರಿ. ಹಂಗಾಗಿ ಎತ್ಕೊಂಡು ಆಡಕತ್ತಾಳ ಈಗ. ರಾಯು ರಾಯು ಆಕರಿ. ಇಲ್ಲಿ ನೋಡ್ರಿ, ನಮ್ಮ ದೊಡ್ಡ ಗುಂಡ ಆಡಕ್ ಕುಂತೈತಿ. ತೂಗ್ಲೇನಾ ಅಪ್ಪಾಜಿ, ತೂಗ್ಲೇನಾ ಅಪ್ಪಾಜಿ? ಒಲ್ಲೆ ಒಲ್ಲೆ. ಥಂಡಿ ಗಾಳಿ ಬೀಸ್ಬಿಟ್ಟೈತ್ರಿ, ಹಂಗಾಗಿ ಅವನಿಗೆ ಕ್ಯಾಪ್ ಹಾಕಿದ್ದೆ. ಇತ್ತಗೂ ಒಂದು ಕ್ಯಾಪ್ ಇತ್ತು, ಅದನ್ನ ಹಾಕನ್ಲಿಲ್ಲ. ಅಂಟಿ ಮನ್ಯಾಗ ಇತ್ತದು, ಬಿಟ್ಟು ಬಂದಿದ್ಲು. ಹಂಗಾಗಿ ಕಟ್ಕೊಂಬ. ಏಯ್, ಯಾಕೆ ಅದಿರ್ತಿ ಹಂಗೆ? ಸುಮ್ಮನೆ ತೂಗ್ಲೆ ಮೇಲ್ಕ ತೂಗ್ಲೆ.
ಅಶೋಕ್ ಕಣ್ಣು ನೋಡಕತ್ತಾನ.
ಹ್ಞೂ, ಸಾಕಾ
ಸಾಕು.
ಸಾಕಾ?
ಸಾಕು ಸಾಕು ಅತ್ತಿ ಎದ್ದಾಳ ಸಾಕು ಎದ್ದಾಳ ಸಾಕು
ಎಗರಿ ಬಿಡ್ತೀಯ. ಹ್ಮ್ ಹತ್ತಕ್ಕ ಬರಲ್ಲ.
ಹ್ಞೂ,
ಎದ್ದಾಳ ಎದ್ದಾಳ ಸಾಕು.
ನಿನ್ನ ನಿನ್ನ ಭಯ ಅನ್ಸುತ್ತ ಅನ್ನಕ ಎಲ್ಲಾರನ್ನ ಆಡ್ಸ್ಬಾರ್ದು ಅನ್ನೋದು ನಿನ್ ತಪ್ಪು ಇಂಥದೈತಿ. ಅದ್ರಾಗ ಆಡ್ಬಾ, ಅದ್ರಾಗ ಆಡ್ಬಾ, ಅದ್ರಾಗ ಆಡ್ಬಾ, ಅದ್ರಾಗ
ಆತಗೆ ಸಾಕತ್ತೀಗ, ಅದಕ್ಕೆ ಸಾಕು ಎದ್ದೇಳ ಅತ್ತಿ ಅಂತಾನೀಗ. ಹ್ಞೂ, ಬರ್ರಿ ನೆಕ್ಸ್ಟಾ ಈಗ. ಹ್ಞೂ, ಬಾ ಹರ್ಷು. ಎಲ್ಲಿ ಹೇಳು, ಎಲ್ಲಿ
ನಾ ಫಸ್ಟ್
ಅಲ್ಲೊಂದು ಆಡ್ಬೇಕು.
ಎಲ್ಲಮ್ಮ ಈಗ ಹರ್ಷು? ಈಗ ಅಲ್ಲಿ ಆ ಕಡೆ ಹೊಂಟಾನ ನೋಡ್ರಿ ಈಗ. ಲಾಸ್ಟ್ ಟೈಮ್ ಬಂದಾಗ ಮಳೆ ಜಾಸ್ತಿ ಬರಕತ್ತಿತ್ತಲ್ರಿ, ಹಂಗಾಗಿ ಈ ಕಡೆ ಅಷ್ಟು ಹಸಿರಿತ್ತು ನೋಡ್ರಿ. ಇವಾಗ ಮಳೆ ಸ್ಟಾಪ್ ಆಗೈತಿ, ಎಲ್ಲಾನು ಒಣಗಿಬಿಟ್ಟೈತಿ ಈ ಕಡೆ.
ನೋಡ್ ರಾಯನು ರಾಯೋ ಇಲ್ಲ
ರಾಯಿ ಬೇಡ ಹರ್ಷನ ಬತ್ತ. ಹ್ಞೂ, ಬಾ. ಹ್ಞೂ,
ಚಪ್ಲ ಆತನ.
ಅಲ್ಲೇ ಬಿಟ್ಟ ನಾನು, ಇಲ್ಲೇ ಬಿಟ್ಟಾನೆ ಅಲ್ಲೇ ಮತ್ತೆ ಬಸವಣ್ಣ ಅಂತ.
ಬ್ಯಾಡ ಬಾ.
ಹ್ಞೂ, ಬಾ, ಬಡ ಬಡ ಬಾ ಹತ್.
ಹ್ಮ್
ಹೋಸರ ಮಾಮ ನೀನು ಬಂದಿದ್ರೆ ಇಲ್ಲಿ ಕಿಶೋರ್ ಮಾಮ ನೀನು ನೆನಪೈತಿ ನೆನಪಿಲ್ಲ? ಹಾಂ ಅಪ್ಪಾಜಿ. ಹ್ಞೂ ಬಾ ಹತ್ ಬಾ. ಸಾಕಾ? ಹಾಂ ಬಾ ಬಾ ಬಾ. ಯಾಕ ಸಾಕನ್ನಕತ್ತಾನ ಆಂಟಿ ಅಷ್ಟು ಸಾಕಾ ಅಪ್ಪಾಜಿ? ಶಾಣೆ ಆಗ್ಬಿಟ್ಟೈತೆ ನೋಡಿ ಈಗ. ಸಾಕು ಬಾ ಸಾಕು ಬಾ ಅಂತಾನ.
ಅದಕ್ಕೆ ಅದು ಇದಿಲ್ಲ ಸತ್ತಾಕ್ತಾರ ಆಡಕ.
ಹ್ಞೂ ಈಗಿದ ನೋಡಲ್ಲ ಓಡ್ತಾನಾಗ.
ಬಾನಿ ಹಾಕ್ಯಪ್ಪ.
ಹಾಂ ಕುಂಡ್ರಪ್ಪಾಜಿ ಕುಂದ್ರ
ತಡಿ, ನಾ ಕುಂತಿ ಕುಂದ್ರ, ನಾನ್ ಕುಂದ್ರಕ
ಕುಂಡ್ರಮ್ಮ. ಹಾಂ ಕುಂದ್ರಿ ಈಗ.
ನಾನು.
ಹ್ಞೂ ಚಂದ ಹರ್ಷು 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 ನೋಡಿಲಿ ಚಂದ ಹರ್ಷು ನೀ ಮಾಡಂಗ ಖಾಲಿಲೇ ಎತ್ತ ಅತ್ತಿನ. ಹ್ಞೂ ಹ್ಞೂ
ಅವ್ ಮುದೇ ಆಡಕ್ ಹೋಗಿ ಬಿದ್ದಿರ್ತಾವಲ್ಲ, ಇದಲ್ಲ ಅದು.
ಹೌದು. ಅವ್ರು ಇಂಜೆಕ್ಷನ್ ಮಾಡ್ತಾರಲ್ಲ ಅವರನ್ನು ಯಶೋಧ ನರ್ಸ್.
ಹ್ಮ್ ಯಾವ ಹರ್ಷು, ಈ ಕಡೆ ನೋಡ್, ನನ್ ಕಡೆ ಹರ್ಷು.
ಇಲ್ಲೇ ಹಿಡ್ಕಪ್ಪ
ಡುಂಗುಲು ಡುಂಗುರಿ ಡುಂಗು.
ಕಾಣಂದೆ.
ಹ್ಮ್.
ನೋಡಿ ಫ್ರೆಂಡ್ಸು, ಇದಾದ ನಂತರ ಇದು ನೆಕ್ಸ್ಟ್ ಡೇ ಲಾಗು. ನಾ ಎರಡು ಮೂರು ದಿನದಿಂದ ಲಾಗ್ ಹಾಕಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನೇ ಇವಾಗ ಮರ್ಜ್ ಮಾಡ್ತಾಯಿದ್ದೀನಿ. ಅವತ್ತು ನಾನು ಆಂಟಿ ಇಬ್ಬರು ವಾಕಿಂಗ್ ಹೋಗಿದ್ವಿ, ಹರ್ಷನೂ ಜೊತೆಗೆ ಕರ್ಕೊಂಡೋಗಿದ್ವಿ. ಆಂಟಿದು ಒಂದು ವಾರದಲ್ಲಿ ಅಂದರೆ ಸೋಮವಾರ ಮಂಗಳವಾರ ಎರಡು ದಿನವೂ ಸಂಘ ವಿಸಿಟಿಗೆ ಹೋಗ್ತಾರೆ. ಅದಾದ ನಂತರ ಬುಧವಾರ ಗುರುವಾರ ಎರಡು ದಿನದಿಂದ ಎರಡು ದಿನ ಸಂಘದ ಕಲೆಕ್ಷನ್ ಇರುತ್ತೆ. ಅವತ್ತಂತೂ ಅವರಿಗೆ ಸಂಘದ ಲೋನು ಅದು ಇದು ಫಾರ್ಮಿಗೆ ಸೈನ್ ಮಾಡಬೇಕು, ಅಮೌಂಟ್ ಕಟ್ಟಿಸ್ಬೇಕು ಅಂತೇಳಿ ತುಂಬಾ ಟೆನ್ಷನ್ ಮಾಡ್ಕೊಂಬಿಟ್ಟಿರ್ತಾರೆ ಅವತ್ತಂತೂ. ಆ ಎರಡು ದಿನ ಮುಗಿದ್ರೆ ಮತ್ತೆ ಆ ಕಡೆ ಮತ್ತೆ ರಿಲ್ಯಾಕ್ಸ್ ಆಗ್ತಾರೆ ಒಂದು ನಾಲ್ಕು ಮತ್ತು ಎರಡರಿಂದ ಮೂರು ದಿನ ಮತ್ತೆ ಫ್ರೀ ಇರ್ತಾರೆ. ಮತ್ತು ಆ ಕಡೆ ಮತ್ತೆ ಅವ್ರು ಆ್ಯಸ್ ಯೂಸ್ವಲ್ ಕೆಲಸನೂ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲಸ ಮಾಡೋದು ಹಂಗೆ ಅಲ್ರಿ, ಯಾವುದೂ ಟೆನ್ಷನ್ ಇರ್ಲಾರ್ದ ಕೆಲಸ ಏನು ಯಾವುದೂ ಇಲ್ಲ, ಎಲ್ಲನೂ ಟೆನ್ಷನ್ನೇ. ಅವ್ರದ್ದು ಸಂಘದ್ದು ಲೋನ್ ಕೊಡಿಸ್ಬೇಕು, ಆಮೇಲೆ ಕಂತು ಕಟ್ಟಿಸ್ಬೇಕು, ಅದು ಇದು ಟೆನ್ಷನ್ ಇದ್ದರೆ ನಮ್ಮದು ನಾಳೆ ಈ ಬ್ಲೌಸ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು, ಯೂನಿಫಾರ್ಮ್ ಕೊಡಬೇಕು, ಈ ಥರ ಎಲ್ಲರದ್ದು ಒಂದು ಟೆನ್ಷನ್ ಇರೋದೇ ನೋಡಿ ಕೆಲಸ ಮಾಡ್ತಾರಂದ್ರೆ. ಹಾಗಾಗಿ ಅವ್ರದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಂದಿದ್ದರು. ಆಲ್ಮೋಸ್ಟು ಎಲ್ಲ ಫಾರ್ಮ್ ಎಲ್ಲ ಫಿಲ್ ಮಾಡ್ತಿದ್ರು ಯಾವುದೋ. ಅದನ್ನು ಮುಗ್ದಿದ್ದಾದಮೇಲೆ ಭಾಳ ಹೊತ್ತಾತು ಬಾ, ಸುಮ್ಮನೆ ಒಂದು ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂದರು. ಹಾಗಾಗಿ ಜಾಸ್ತಿ ಹೊತ್ತೇನು ಬರಲ್ಲ ರೀ, ಅಷ್ಟೊಂದು ಟೈಮೂ ಇರೋಂಗಿಲ್ಲ ಹೋಗಿ ಬರೋಷ್ಟು. ಹಾಗಾಗಿ ಒಂದು ಅರ್ಧ ತಾಸಷ್ಟೇ ಸ್ವಲ್ಪ ದೂರ ನಡ್ಕೊಂಬಂದು ಮತ್ತೆ ರಿಟರ್ನ್ ಹೋಗ್ಬಿಡ್ತೀವಿ. ರಾಯುನ ಬಿಟ್ಟು ಬಂದಿದ್ದೆ ರೀ. ಅಂದ್ರೆ ಅವ್ನ ಎತ್ಕೊಂಡು ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಬ್ಲೌಸನ್ನು ಕೊಡೋದಿತ್ತು ರೀ. ಹಾಗಾಗಿ ಮತ್ತೆ ಅವ್ನ ಕರ್ಕೊಂಡು ಹೋದರೆ ಎತ್ಕೊಂಡೋಗಿ ಎತ್ಕೊಂಡು ಬರೋದು ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಅವ್ನು ಬಿಟ್ಟೋಗಿದ್ದೆ. ಅದಾದ ನಂತರ ಮತ್ತೆ ನಾನು ಶನಿವಾರ ಲಾಗನ್ನು ಕಂಟಿನ್ಯೂ ಮಾಡಿದೆ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಶನಿವಾರ, ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ್ದೆ. ಹರ್ಷನ್ನು ಬೇಗ ಸ್ಕೂಲಿಗೆ ಕಳಿಸ್ಬೇಕಂತೇಳಿ. ಇವಾಗ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲನೂ ಕಂಪ್ಲೀಟ್ ಆಯಿತು. ಇವಾಗ ಶಾಪಿಗೆ ಹೋಗಬೇಕು, ಹಾಗೆ ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಕಾಫಿ ಬಂದೆ ಒಂದು ಐದು ನಿಮಿಷ. ಕಸ್ಟಮರ್ ಆಲ್ರೆಡಿ ವೇಟ್ ಮಾಡಕತ್ತಾರ. ಇವಾಗ ಮೊಹರಂ ಹಬ್ಬ ಅಲ್ವಾ, ಹಾಗಾಗಿ ಸ್ವಲ್ಪ ಪಾರ್ಲರನ್ನು ರಶ್ ಆಗುತ್ತಾ, ಹಾಗೆ ಬ್ಲೌಸ್ ಸ್ಟಿಚಿಂಗನ್ನು ಕೊಡಬೇಕು. ಹಾಗಾಗಿ ಇವತ್ತಿನ ಲಾಗನ್ನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಕಸ್ಟಮರ್ ನಿಂತಾರ, ವೇಟ್ ಮಾಡೋದು ಬೇಡ, ಬನ್ನಿ.
ನೋಡಿ ಫ್ರೆಂಡ್ಸು, ಮನೆಯಿಂದ ಬರೋಣ ಆಲ್ರೆಡಿ ಕಸ್ಟಮರ್ ವೇಟ್ ಮಾಡ್ತಿದ್ರು. ಹಾಗಾಗಿ ಇವಾಗ ಐಬ್ರೋನ ಮಾಡ್ತಾಯಿದ್ದೀನಿ. ಇವಾಗ ಮೊಹರಂ ಹಬ್ಬ ಅಲ್ವಾ, ಹಾಗಾಗಿ ಒಂದು ಎರಡು ಮೂರು ದಿನ ಪಾರ್ಲರ್ ರಶ್ ಇರುತ್ತಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಮನೆ ಕೆಲಸ ಬೇಗನೆ ಮುಗಿಸ್ಕೊಂಡು ಬಂದಿದ್ದೀನಿ ಪಾರ್ಲರ್ಗೆ. ನಾನು ಬರೋಷ್ಟರಲ್ಲಿ ಆಲ್ರೆಡಿ ಒಂದು ನಾಲ್ಕೈದು ಜನ ವೇಟ್ ಮಾಡಕತ್ತಿದ್ರು. ಹಾಗಾಗಿ ನಿನ್ನೆ ನೈಟನ್ನೇ ಅಕ್ಕ ಫುಲ್ಲು ಅಂಗಡಿಗೆ ಪೂರ್ತಿ ಕ್ಲೀನಾಗಿ ಕಸ ಗುಡಿಸಿ ಹೋಗಿದ್ಲು. ಮತ್ತು ಬೆಳಗ್ಗೆ ಅರಿಬರಿ ಆಗುತ್ತಂತೇಳಿ ಅಷ್ಟು ಕಸ ಎಲ್ಲ ಗುಡ್ಸೋಗಿದ್ಲು. ನಾನು ಬಂದಮೇಲೆ ಹಾಗೆ ಡೈರೆಕ್ಟಾಗಿ ಕಸ್ಟಮರ್ನ ಅಟೆಂಡ್ ಮಾಡ್ತಾಯಿದ್ದೀನಿ. ಮತ್ತು ಅವ್ರನ್ನ ಕೂರಿಸ್ಕೊಂಡು ಕಸ ಅನ್ನೋದು ಗಾವಾಗಂಗಿಲ್ಲ ಅಂತೇಳಿ ನಿನ್ನೆನೇ ಶಾಪ್ ಕ್ಲೋಸ್ ಮಾಡಬೇಕಾದ್ರೆ ನೀಟಾಗಿ ಕಸ ಗುಡಿಸ್ಕೊಟ್ಟೋಗಿದ್ರು. ತಂಗಿ ರಾಯುನ ಮತ್ತು ಗಗನನ ಇಬ್ಬರನ್ನೂ ಕೂಸಿನ ಮನೆಗೆ ಕರ್ಕೊಂಡೋಗಿದ್ಲು. ಹರ್ಷನೂ ಸ್ಕೂಲಿಗೆ ಹೋಗಿದ್ದ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಕಸ್ಟಮರ್ನ ಕಳಿಸ್ಬಿಟ್ರೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಕಂಫರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿವಾಗ ಕಸ್ಟಮರ್ನ ಅಟೆಂಡ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಐಬ್ರೋಸ್ನ ತುಂಬ ತಿಕ್ಕಾಗಿ ಮಾಡಿ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಮೀಡಿಯಮ್ ಮಾಡಿ, ಇಲ್ಲಾಂದರೆ ಒಬ್ಬೊಬ್ಬರು ತಿನ್ ಮಾಡಿ ಅಂತ ಹೇಳ್ತಾರೆ. ಬಟ್ ಐಬ್ರೋಸ್ ಯಾವ ಥರ ಇರುತ್ತೋ ಅದರಲ್ಲಿ ಜಸ್ಟು ಮೇಲ್ಗಡೆ ಒಂದು ಒಂದು ಲೇಯರ್ ಮತ್ತು ಕೆಳಗಡೆ ಒಂದು ಲೇಯರ್ ಮಾತ್ರ ತೆಗೆದು ಶೇಪ್ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಕಸ್ಟಮರು ದಪ್ಪ ಇದ್ದರೆ ಸ್ವಲ್ಪ ತೆಳ್ಳಗೆ ಮಾಡಬೇಡಿ, ಬೇಗ ಬೇಗನೆ ಬರ್ತವೆ ಅಂತ ಹೇಳ್ತಾರೆ. ಆ ಥರ ಏನಿಲ್ಲ. ಐಬ್ರೋ ಮಾಡಿಸ್ಕೊಳ್ಳೋಕೆ ಮೇನ್ ರೀಸನ್ನು ನೀಟಾಗಿ ಐಬ್ರೋ ಪರ್ಫೆಕ್ಟಾಗಿ ಕಾಣಿಸ್ಬೇಕು, ಹಾಗೆ ಎಕ್ಸ್ಟ್ರಾ ಏರ್ಸ್ ಏನಿರುತ್ತಲ್ವ ಅದನ್ನು ರಿಮೂವ್ ಮಾಡಬೇಕು ಅನ್ನೋದಷ್ಟೇ. ಬಟ್ ಕಸ್ಟಮರ್ ಬಂದಿರೋರು ಒಬ್ಬೊಬ್ಬರು ತುಂಬ ತೆಳ್ಳಗೆ ಮಾಡಿಸ್ಕೊಂಡ್ಬಿಡ್ತಾರೆ, ಬೇಗನೆ ಬರ್ತಾವಂತೇಳಿ. ಅದು ಅಷ್ಟೊಂದು ನೀಟ್ ಕಾಣಿಸೋಂಗೆ ಇಲ್ಲ. ಐಬ್ರೋ ಯಾವ ಥರ ಇರುತ್ತೋ ಅದನ್ನು ನೀಟಾಗಿ ಮೇಲ್ಗಡೆ ಒಂದು ಲೇಯರು ಕೆಳಗಡೆ ಒಂದು ಲೇಯರ್ ತೆಗೆದು ಆ ಮಿಡಲಲ್ಲಿ ಸ್ಟಿಕ್ಕರ್ ಏನು ಇಟ್ಕೊತೀವಲ್ವ ಅಲ್ಲಿ ಮಾತ್ರ ಏರ್ಸನ್ನು ರಿಮೂವ್ ಮಾಡಿದರೆ ಐಬ್ರೋ ಶೇಪು ಪರ್ಫೆಕ್ಟಾಗಿ ಕಾಣಿಸುತ್ತೆ. ಬಟ್ ನಾವು ಒಬ್ಬೊಬ್ಬರು ಹೇಳಿದರೆ ತಿಳ್ಕೊತಾರೆ, ಇನ್ನು ಕೆಲವೊಬ್ಬರು ಅವ್ರಿಗೆ ಯಾವ ಥರ ಬೇಕೋ ಆ ಥರನೇ ಮಾಡಿಸ್ಕೊತಾರೆ. ಕ ಅವ್ರ ಕಂಫರ್ಟ್ ಅಲ್ವಾ, ಕಸ್ಟಮರ್ ಯಾವ ಥರ ಕೇಳ್ತಾರೋ ಹಾಗೆ ಮಾಡ್ತೀನಿ ನಾನು. ನೋಡಿ ಇವಾಗ ಆಲ್ಮೋಸ್ಟು
ಒಂದು ಐಬ್ರೋ ಕಂಪ್ಲೀಟ್ ಆಗ್ತಾ ಬಂತು. ಇನ್ನು ಈ ಕಡೆ ಸೈಡನ್ನು ಮಾಡಿ ಕಂಪ್ಲೀಟ್ ಮಾಡ್ತೀನಿ. ಜಾಸ್ತಿ ನಾನು ಕಸ್ಟಮರ್ ಮುಖ ಏನು ತೋರ್ಸೋಕೆ ಹೋಗೋದಿಲ್ಲ. ಸುಮ್ಮನೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದಲ್ವ, ಸುಮ್ಮನೆ ಅವ್ರಿಗೂ ಅಷ್ಟೊಂದು ಕಂಫರ್ಟ್ ಇರೋಂಗಿಲ್ಲ. ಹಾಗಾಗಿ ಜಸ್ಟ್ ನಾನು ಬ್ಯಾಕ್ ಕಡೆ ಬ್ಯಾಕ್ ಸೈಡಿಂದ ಫೋನನ್ನು ಇಟ್ಟು ವೀಡಿಯೋ ಮಾಡ್ಕೋತೀನಿ. ಇವತ್ತು ಕೆಲಸ ಬೇಗ ಆಗಿತ್ತು ಅಂತ ಹೇಳಿದ್ನಲ್ವ, ಕಾಲೇಜ್ ಸ್ಟೂಡೆಂಟ್ಸೇ ಬೇಗ ಬಂದಿದ್ದರು. ಹಾಗಾಗಿ ಅವ್ರು ಮೊದಲು ಮಾಡಿ ಕಳಿಸ್ಬಿಡೋಣ, ನೆಕ್ಸ್ಟು ಇನ್ನೂ ಕೆಲವೊಬ್ರು ಉಳಿದಿದ್ರು ಅವ್ರದ್ದು ಮಾಡಿದ್ರಾಯ್ತು ಅಂತೇಳಿ ಫಸ್ಟ್ ಇವಾಗ ಕಾಲೇಜ್ ಹುಡುಗಿರ್ದೇ ಮಾಡ್ತಾಯಿದ್ದೀನಿ. ಅಂದರೆ ಅವರು ಬೇಗ ಸ್ಕೂ ಕಾಲೇಜ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಇವತ್ತು ಶನಿವಾರ, ಹರ್ಷನೂ ಸ್ಕೂಲಿಗೆ ಬೇಗ ಹೋಗಿದ್ನ, ಹಾಗಾಗಿ ಮನೆ ಕೆಲಸನೂ ಬೇಗ ಮುಗಿದಿತ್ತು. ಮತ್ತು ಇವತ್ತು ಎಷ್ಟೊತ್ತಿದ್ರೂ ಎರಡು ಬ್ಲೌಸ್ ಡಿಸೈನನ್ನು ಹಾಕಬೇಕು, ಯಾಕಂದರೆ ಇವಾಗ ನೆಕ್ಸ್ಟ್ ಮೊಹರಂ ಹಬ್ಬ ಐತಲ್ವ, ಹಂಗಾಗಿ ಅದಕ್ಕೆ ಬೇಕು, ಹಬ್ಬಕ್ಕೆ ಉಟ್ಕೊಳ್ಳೋಕ್ಕೆ ಬೇಕು ಅಂತ ಹೇಳಿದ್ದಾರೆ ಕಸ್ಟಮರು. ಹಾಗಾಗಿ ಅವೆರಡು ಡಿಸೈನ್ ಹಾಕ್ಬೇಕಿನ್ನು. ಜಾಸ್ತಿ ಗ್ರ್ಯಾಂಡಾಗಿರೋ ಡಿಸೈನ್ ಏನಿಲ್ಲ, ಸಿಂಪಲ್ಲೇ ಇದ್ದಾವು. ಹಾಗಾಗಿ ಅಕ್ಕ ಬರೋಷ್ಟರಲ್ಲಿ ಅಟ್ಲೀಸ್ಟ್ ಡಿಸೈನ್ ಆದರೂ ಕಂಪ್ಲೀಟ್ ಮಾಡಿದರೆ ಅವ್ರು ಬಂದು ಸ್ಟಿಚ್ ಮಾಡ್ತಾರೆ. ಹಾಗಾಗಿ ನೋಡಬೇಕು, ಇವತ್ತು ಪಾರ್ಲರಲ್ಲಿ ಕಸ್ಟಮರ್ಸ್ ಜಾಸ್ತಿ ಇದ್ದರೆ ಮತ್ತು ಡಿಸೈನ್ ಹಾಕೋದು ನೈಟೇ ಆಗಿಬಿಡುತ್ತಾ. ಹಾಗಾಗಿ ಸ್ವಲ್ಪ ಫ್ರೀ ಮಾಡಿಕೊಂಡು ಫ್ರೇಮ್ಗೆ ಸೆಟ್ ಮಾಡಿಟ್ರೆ ಆಯಿತು. ಆ ಕಡೆ ಡಿಸೈನೆಲ್ಲ ನೀಟಾಗಿ ಸೆಟ್ ಮಾಡಿ ಅಪ್ಡೇಟ್ ಮಾಡಿದರೆ ನೆಕ್ಸ್ಟು ಥ್ರೆಡ್ ಚೇಂಜ್ ಮಾಡೋದು ಅಷ್ಟೇ ಇರುತ್ತಾ. ಹಾಗಾಗಿ ಇವಾಗ ಫಸ್ಟು ಕಾಲೇಜ್ ಕಸ್ಟಮರ್ಸ್ದೇ ಮಾಡ್ತಾಯಿದ್ದೀನಿ, ಕಾಲೇಜಿಗೆ ಬರ್ತಕ್ಕಂಥ ಹುಡುಗಿರ್ದು. ಅವ್ರು ಮ ಹೋದ್ಮೇಲೆ ಇನ್ನೇನು ನಾರ್ಮಲಾಗಿ ಕಸ್ಟಮರ್ಸ್ ಇರ್ತಾರಲ್ವ, ಅವ್ರದ್ದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತಾ. ಹಾಗಾಗಿ ನಮ್ಮ ಪಾರ್ಲರ್ಗೆ ಆಲ್ಮೋಸ್ಟ್ ಸುತ್ತಮುತ್ತಲ ಇರ್ತಕ್ಕಂಥ ಕಸ್ಟಮರ್ಸೇ ಜಾಸ್ತಿ ಬರೋದು. ಒಂದಿನ ಮೊಹರಂ ಹಬ್ಬ ಒಂದಿನ ಕತ್ತಲು ರಾತ್ರಿ ಮುಂದೆ ಆಗುತ್ತೆ ಹಳ್ಳಿ ಕಡೆ, ನಮ್ಮೂರಲ್ಲಿ ಒಂದಿನ ಲೇಟ್ ಆಗುತ್ತೆ. ಪ್ರತಿ ವರ್ಷವೂ ಹಿಂಗೆ ಆಗುತ್ತೆ ನೋಡಿ. ಹಾಗಾಗಿ ಇನ್ನೂ ಜಾಸ್ತಿ ಕಸ್ಟಮರ್ಸ್ ಇದ್ದರು, ಹೊರಗಡೆ ಟೇಬಲಲ್ಲಿ ಟೇಬಲ್ ಮೇಲೆ ಕುಂತ್ಕೊಂಡಿದ್ರು. ಅದನ್ನೇ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಜಸ್ಟ್ ಇವರೊಬ್ರದ್ದು ಮಾತ್ರ ವೀಡಿಯೋನ ತೊಗೊಂಡೆ ನಾನು, ಲಾಗಲ್ಲಿ ಶೇರ್ ಮಾಡೋದಕ್ಕಾಗುತ್ತೆ ಅಂತೇಳಿ. ಪಾರ್ಲರ್ಗೆ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಬಂದಿದ್ದೆ. ಹತ್ತತ್ರ ಹನ್ನೆರಡು ಗಂಟೆ ತನಕ ಐಬ್ರೋ ಮಾಡೋದೇ ಆಯ್ತು ನೋಡಿ ಇವತ್ತು.
ನೋಡಿ ಫ್ರೆಂಡ್ಸ, ಹರ್ಷ ಇವಾಗ ಬಂದಾನ ಸ್ಕೂಲಿಂದ. ನೋಡ್ರಿ, ಇಲ್ಲಿ ತಲೆಗೆ ಗಾಯ ಮಾಡ್ಕೊಂಬಂದ್ಬಿಟ್ಟಾನ ನೋಡ್ರಿ. ಯಾರ ಫ್ರೆಂಡು ದೂಕ್ಷಾರ್ ಅಂತ. ಏನಮ್ಮ ಫ್ರೆಂಡ್ ಹೆಸರು?
ಶರತ.
ಹ್ಞೂ, ಶರತ ಫ್ರೆಂಡ್ ಅಂತ ನೋಡ್ರಿ ದೃಕ್ಷಾನ.
ಪೆಂಡ್.
ಇಲ್ಲೊಂದು ಸ್ವಲ್ಪ ಮೊನ್ನೆ ಗಾಯ ಆಗಿತ್ರಿ, ಅದಾದಮೇಲೆ ಒಂದು ಸ್ವಲ್ಪ ಮತ್ತೆ ಇಲ್ಲಿ ಗುಳ್ಳಿ ಥರ ಆಗ್ಬಿಟ್ಟೈತಿ. ಇವತ್ತು ಸಾಯಂಕಾಲ ಹೋಗಿ ಬರ್ತೀನಿ ಹಾಸ್ಪಿಟ್ಲಿಗೆ, ಹೋಗಿ ತೋರ್ಸ್ಕೊಂಬರ್ಬೇಕು. ಹರ್ಷ ನೋಡಿ ಸ್ಕೂಲಿಗೆ ಹೋಗಲ್ಲಿದ್ರ ಮತ್ತಿಟ್ಟು ತೆಳ್ಳಗಾಗಕ್ಕಂತ್ಬಿಟ್ಟಾನ. ಬಾಕ್ಸು ಕಟ್ ಬಾಕ್ಸ್ ಏನು ಕಟ್ ಕಳ್ಸಿರ್ತೀನಲ್ರಿ, ಅದ್ರಾಗ ಒಂದು ಸ್ವಲ್ಪ ಉಂಡು ಬಂದಿರ್ತಾನೆ, ಉಳ್ಕೆದಷ್ಟು ಹಂಗೆ ಉಳಿಸ್ಕೊಂಬಂದಿರ್ತಾನೆ. ಯಾಕೆ ಉಣ್ಣಲ್ಲಮ್ಮ, ಹೊಟ್ಟೆ ಹೋಗಲ್ಲನು? ಹ್ಞೂ, ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಹೋಗುತ್ತಾನ, ಮತ್ತು ನಾಲ್ಕು ಗಂಟೆ ತನಕ ಅಲ್ರಿ ಮನ್ಯಾಗಾದ್ರೆ ಅದನ್ನು ಇದನ್ನು ತಿಂತಿರ್ತಾರೆ. ಅಲ್ಲಿ ಸ್ಕೂಲಲ್ಲಿ ಹಂಗೆ ಆಗಂಗಿಲ್ಲಲ್ರಿ, ಹಂಗಾಗಿ ಒಂದು ಸ್ವಲ್ಪ ತೆಳ್ಳಗಾಗ್ಬಿಟ್ಟಾನ ಈಗ ಅವಾಗಿನ್ಕಿನ.
ಇವತ್ತು ಇವತ್ತು ನೋಡ್ರಿ ನಾಲ್ಕು ಕೌದಿ ಹೊಲ್ಸಿದ್ವಿ, ಅವ್ರು ಇವತ್ತು ತಂದು ಕೊಟ್ಟೋಗಿದ್ರು. ಹಾಗಾಗಿ ಒಂದು ಎರಡು ಮೂರು ದಿನದ ಒಗಿಬೇಕು ತೊಳಿಬೇಕಂತೇಳಿ ವೇಟ್ ಮಾಡಕತ್ತಿದ್ವಿ. ಬಟ್ ಮಾಡಾಗದು ಸ್ವಲ್ಪ ಸ್ವಲ್ಪ ಜಿಟಿ ಜಿಟಿ ಮಳೆ ಬರೋದಾಗ್ತಿತ್ತು. ಹಾಗಾಗಿ ಇವತ್ತೊಂದು ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ಲ, ಹಾಗಾಗಿ ಇವತ್ತು ನಾಲ್ಕು ಕೌದಿ ಒಗೆದಾಕಿವಿ ನೋಡ್ರಿ. ಅಷ್ಟು ಹೊಸ ಸೀರೆನ ರೀ ಅವು, ಒಂದು ಸರಿನೂ ಯೂಸ್ ಮಾಡಿಲ್ಲ. ಅದು ಲಾಸ್ಟ್ ಏನು ಬ್ಲ್ಯಾಕ್ ಕಲರ್ ಕಾಣುತ್ತಲ್ರಿ, ಅದು ಅಂಟಿದು. ಅದು ಒಂದು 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 ಸ್ವಲ್ಪ ಉಟ್ಕೊಂಡಾರಿ ಅದು. ಅದು ಬಿಟ್ಟರೆ ಇವು ಮೂರು ಏನದಾವಲ್ರಿ, ಇವು ಮೂರು ಅದ್ರೊಳಗೆ ಹಾಕಿರೋದೊಂದು ಮೂರು. ಅಷ್ಟು ಅಂಗಡಿನ ಕೊಟ್ಟೀನಿ ರೀ ನನ್ನ ಪತ್ಲಾನ, ಹೊಸವ ರೀ. ನೋಡಿ ನಾಲ್ಕು ಒಗದಾಕ್ಯಾಳ. ಇವಾಗೇನು ಇವ್ನ ಯೂಸ್ ಮಾಡಂಗಿಲ್ಲ ರೀ. ಇವಾಗ ತೊಳೆದೇನು ಹಾಕಿನಲ್ಲ ಅವನ್ನ ಒಂದು ಕವರ್ನಾಗ ಹಾಕಿ ಮ್ಯಾಲೆ ಇಟ್ಬಿಡ್ತೀನಿ ಸಜ್ಜ ಮೇಲೆ. ಆಲ್ರೆಡಿ ಇವಾಗ ಮನ್ಯಾಗ ಹತ್ತು ಕೌದಿ ಅದಾವೆ ರೀ. ಎರಡೆರಡು ಎರಡೆರಡು ಜೊತೆ ಹೊಲಿಸ್ತಿದ್ದೆ ಯಾವಾಗಲೂ, ಈ ಸರಿ ಮಾತ್ರ ನಾಲ್ಕು ಹೊಲ್ಸೀವಿ ನೋಡಿರಿ.
ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.